ನಮಸ್ಕಾರ ಎಲ್ಲರೂ. ಇವತ್ತು ನಾವು ಕಹಿ ಇಲ್ಲದೆ ಮೆಂತೆ ಪರೋಟ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಹಸಿದು ಹಾಕಿದರೆ ಸ್ವಲ್ಪ ಮೆಂತೆ ಕಹಿ ಬರುತ್ತೆ, ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕೋಣ ಅಂತೇಳಿ ಫ್ರೈ ಮಾಡ್ತಾಯಿದ್ದೀನಿ. ಮೆಂತೆನ ಶೋಧಿಸಿ ನೀರಲ್ಲಿ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಕೊಂಡು ಅದು ಒಂದು ಬಾಣಲೆಗೆ ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಹೀಗೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಡಿ. ಹೀಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಮೆಂತೆ ಕಹಿ ಬರಲ್ಲ. ನೀವು ಉಪ್ಪು ಹಚ್ಚಿ ಕೂಡ, ಅಂದರೆ ಹೆಚ್ಚಿದ ತಕ್ಷಣ ಸ್ವಲ್ಪ ಉಪ್ಪು ಉದುರಿಸ್ಬಿಟ್ಟು ಫ್ರೈ ಮಾಡ್ಕೋಬೋದು. ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು, ಪುಟಾಣಿ ಹಿಟ್ಟು ಅಂದರೆ ಹುರ್ಗಡ್ಲೆ ಹಿಟ್ಟು, ಇದನ್ನು ಹಾಕೋದ್ರಿಂದ ಏನಾದರೂ ನೀರು ಬಿಟ್ಟಿದ್ದರೆ ಅದು ನೀರು ನೀರಾಗಿ ಇರಲ್ಲ, ಉದುರುದ್ರಾಗಿರುತ್ತೆ. ಸ್ವಲ್ಪ ಅಚ್ಕಾರದ ಪುಡಿ ರುಚಿ ನಿಮಗೆ ಎಷ್ಟು ರುಚಿ ತಕ್ಕಷ್ಟು ಹಾಕಿಬಿಟ್ಟು ಇವಾಗ ಚಪಾತಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಮೈದಾ ಹಿಟ್ಟು ತಗೊಳ್ಳಿ, ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಸೊ ಚಪಾತಿನ ನೀಟಾಗಿ ಲಟ್ಟಿಸ್ಕೊಂಡು ಹೀಗೆ ಮಧ್ಯಕ್ಕೊಂದು ಕಟ್ ಮಾಡ್ಕೊಳ್ಳಿ. ಅದರಲ್ಲಿ ಒಂದು ಪೋರ್ಷನಲ್ಲಿ ಫ್ರೈ ಮಾಡ್ಕೊಂಡಿರೋ ಮೆಂತೆ ಹಿಟ್ಟನ್ನ ತುಂಬಿಟ್ಟು ನೀಟಾಗಿ ಸುತ್ತಲೂ ಕವರ್ ಮಾಡಿ, ಅಂದರೆ ಮೆಂತೆ ಹೊರಗಡೆ ಬರದ ಇರೋ ಹಾಗೆ ಕವರ್ ಮಾಡ್ಕೊಂಬಿಟ್ಟು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಲಟ್ಟಿಸ್ಕೊಂಡು ಹಂಚಿಗೆ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಹಂಚಿಗೆ ಹಾಕ್ಕೊಂಡು ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಳ್ಳಿ. ನಿಮಗೆ ಎಣ್ಣೆ ಸ್ವಲ್ಪ ಆದರೂ ಹಾಕ್ಕೊಳ್ಳಿ, ಜಾಸ್ತಿನಾದರೂ ಹಾಕ್ಕೊಳ್ಳಿ, your choice. ನಿಮ್ಮ ರುಚಿ ತಕ್ಕಷ್ಟು ಎಣ್ಣೆ, ಉಪ್ಪು, ಖಾರ ಎರಡನ್ನು ಹಾಕ್ಕೊಂಡು ಈ ಥರ ಎರಡೂ ಕಡೆಯೂ ನೀಟಾಗಿ ಬೇಯೋ ಹಾಗೆ ಬೇಯಿಸ್ಕೊಳ್ಳಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೆಂತೆ. ಹೀಗೆ ಮಾಡೋದ್ರಿಂದ ಮೆಂತೆ ಸೊಪ್ಪು ಕಹಿ ಬರಲ್ಲ. ಹಸಿ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಾರೆ. ಬಟ್ ಹಸಿದು ಒಬ್ಬರು ಇಷ್ಟಪಡಲ್ಲ. ಹಸಿ ತಿಂದಾಗ ಒಂದು ಸಾರಿ ಹೆಚ್ಚಿದಾಗ ಕಹಿ ಆಗುತ್ತೆ, ಸಣ್ಣದಾಗಿ ಹೆಚ್ಚಿದಾಗ. ಆಗ ಇಮಿಡಿಯೇಟ್ ಉಪ್ಪು ಹಚ್ಚಿದರೆ ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ. ಆಮೇಲೆ ಉಪ್ಪು ಹಾಕಿದ ತಕ್ಷಣ ನೀರು ಬಿಡುತ್ತೆ. ಆಗ ಪರೋಟ ಅಥವಾ ಚಪಾತಿ ಹಿಟ್ಟಿಗೆ ಹಾಕಿ ಲಟ್ಟಿಸುವಾಗ ಬರೀ ನೀರು ನೀರಾಗಿ ಅದು ನೀಟಾಗಿ ಬರಲ್ಲ. ಹೀಗೆ ಫ್ರೈ ಮಾಡ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಪರೋಟ. ಇದನ್ನು ಮೊಸರು ಜೊತೆ ಹಾಕ್ಕೊಂಡು ತಿನ್ಬೋದು, ಅಥವಾ ನಿಮಗೆ ಖಾರ ಬೇಕು ಅನ್ನೋರು ಪಲ್ಯ ಜೊತೆ ಅಥವಾ ದಾಲ್ ಜೊತೆ ಯಾವ್ದು ಬೇಕಾದ್ರ ಜೊತೆನೂ ಸರ್ವ್ ಮಾಡ್ಕೊಂಡು ತಿನ್ಬೋದು. ಮತ್ತೆ ಸಿಗೋಣ. ಬಾಯ್ ಬಾಯ್, ನಮಸ್ಕಾರ.